ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ರುಕ್ಮಿಣಿ. ಇವತ್ತೊಂದು tomato sauce ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ, ತುಂಬ ಸ್ಪೈಸಿಯಾಗಿ, ಹುಳಿ, ಉಪ್ಪು, ಖಾರ ಎಲ್ಲ ಸೇರಿಸಿ ತುಂಬಾ ಚೆನ್ನಾಗಿ ಮನೇಲೇ ಮಾಡ್ಕೋಬೋದು. ನಾವು ಆಚೆ ಎಲ್ಲ ತರೋಕ್ಕಿಂತ ಮನೇಲಿ ಮಾಡ್ಕೊಳ್ಳೋದೇ ತುಂಬ ಉತ್ತಮ. ಆಚೆ ಆದರೆ ಕಲರ್ ಮಿಕ್ಸ್ ಮಾಡಿರ್ತಾರೆ, tomato ಹಣ್ಣು ಕೂಡ ಒಳ್ಳೇದು ಹಾಕಿರ್ತಾರೋ ಇಲ್ವೋ ಗೊತ್ತಿರಲ್ಲ. ಹಾಗಾಗಿ ಮನೇಲೇ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ 1 kg ಆಗುವಷ್ಟು tomato ಹಣ್ಣನ್ನ ನೋಡಿ, ತುಂಬ ಹಣ್ಣಾಗಿರಬೇಕು ಮತ್ತು ಕೆಂಪು ಕೂಡ ಇರಬೇಕು. ಆ ಥರ ತೊಗೊಂಡ್ರೆ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಚೆನ್ನಾಗಿ ತೊಳೆದು ಇದನ್ನು ಕಟ್ ಮಾಡ್ಕೊಳ್ತೀನಿ. ಒಂದು tomato ಹಣ್ಣನ್ನ 8 ಭಾಗ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೀಟಾಗಿ ಈ ರೀತಿ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ತಗೊಳ್ಳೋಣ. ಆದಷ್ಟು tomato ಹಣ್ಣು ತುಂಬ ಕೆಂಪಗಿರೋದು ಮತ್ತು ತುಂಬ ಹಣ್ಣಾಗಿರೋ ಅಂಥದ್ದನ್ನೇ ತಗೋಬೇಕಾಗತ್ತೆ. ನೋಡಿ, ಇವಾಗೆಲ್ಲ ಕಟ್ ಮಾಡಿಕೊಂಡು ಇಲ್ಲಿ ಒಂದು ಬಾಣಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಬಾಣಲಿ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನ್ ಆಗೋಷ್ಟು ನಾನಿಲ್ಲಿ ಉಪ್ಪು ಯೂಸ್ ಮಾಡ್ತಾ ಇದ್ದೀನಿ. 1 kg tomato ಹಣ್ಣಿಗೆ 1 ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. tomato ಹಣ್ಣು ಹಾಕೊಂಡು ಕೂಡಲೇ ಉಪ್ಪನ್ನು ಕೂಡ ತಕ್ಷಣಕ್ಕೆ ಹಾಕ್ಕೊಬಿಡೋಣ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಕೂಡ ಬೇಗನೆ ಹಾಕೋದ್ರಿಂದ, ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ tomato ಕೂಡ ಬೇಗನೆ ಸ್ಮ್ಯಾಶ್ ಆಗುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ. ಹಾಗಾಗಿ ಜೊತೆಗೆ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಬೆಳ್ಳುಳ್ಳಿ ಗಡ್ಡೆನ ಸಿಪ್ಪೆ ಸುಲಿದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಹೇಳೋರು ಇದನ್ನ ಸ್ಕಿಪ್ ಮಾಡ್ಕೊಬೋದು, ಹಾಗೆ ಕೂಡ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶ. ಹಾಗಾಗಿ ಇಷ್ಟನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇದೊಂದು 50% ಬೆಂದಿದೆ. ಇದು ಇನ್ನೊಂದು ಸಲ ಈ ಥರ ತಿರುಗಿಸ್ಕೊಳ್ಳೋಣ. ತಿರುಗಿಸ್ಕೊಂಡು ಇಲ್ಲಿ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಕಲರಿಗೋಸ್ಕರ ಅಷ್ಟೇ, ಬೇರೆ ಏನಿಲ್ಲ. ಇದು ಖಾರ ಏನು ಕೊಡೋದಿಲ್ಲ. tomato sauce ಒಳ್ಳೆ ಕಲರ್ ಕೊಡತ್ತೆ, ಅದೇ ಉದ್ದೇಶ. ಇದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದಿದೆ ಕೂಡ ಇದು. ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಲ್ಲಿವರೆಗೂ ಇದನ್ನು ಒಂದು 5 ನಿಮಿಷ, 5ರಿಂದ 7 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಒಂದು 10 ನಿಮಿಷಗಳ ಕಾಲ ತಣ್ಣಗಾಗಿ ಬಿಟ್ಟಿದ್ದೆ. ಆದಷ್ಟು ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಭಾರಿ ಒಳ್ಳೆಯದು. ಈಗ ನೋಡಿ, ಈಗ 1 kg tomato ಹಣ್ಣು ಆಗಿರೋದ್ರಿಂದ ನಾನು 2 ಸ್ಟೆಪ್ಪಲ್ಲಿ ಇದನ್ನು ರುಬ್ಕೊಳ್ತೀನಿ. ಒಂದು ಮಿಕ್ಸಿ ಜಾರಿಗೆ ಅರ್ಧ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಆದಷ್ಟು ಸಣ್ಣ ಪೇಸ್ಟಾಗಿ ರುಬ್ಕೋಬೇಕಾಗತ್ತೆ ಇದನ್ನು.
ತಣ್ಣಗಿದ್ರೆ ರುಬ್ಬಕ್ಕೂ ಈಸಿ ಆಗುತ್ತೆ, ಬಿಸಿ ಬಿಸಿ ಇದ್ದರೆ ರುಬ್ಬಕ್ಕಾಗೋದಿಲ್ಲ. ಹಾಗಾಗಿ ತಣ್ಣಗೆ ಮಾಡಿಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ಈಗ ನೋಡಿ, ಒಂದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ, ಒಂದು ಜರಡಿ ಕೂಡ ತೊಗೊಂಡಿದ್ದೀನಿ. ಈ ಥರ ಜರಡಿ ಇದ್ದರೆ ಯೂಸ್ ಮಾಡಿ ಚೆನ್ನಾಗಿ ಈ ಜರಡಿ ಮಾಡ್ಕೋಬೋದು, ಅದೇ ಉದ್ದೇಶ. ಇವಾಗ ಇದನ್ನು ಒಂದು ಚಮಚ ಸಹಾಯದಿಂದ ಚೆನ್ನಾಗಿ ಇದನ್ನು ಶೋಧಿಸ್ಕೊಳ್ಳೋಣ. ನೀಟಾಗಿ ಚಮಚದಲ್ಲಿ ಈ ರೀತಿ ಮಾಡೋದ್ರಿಂದ ನೋಡಿ ನೀಟಾಗಿ ಶೋಧಿಸ್ಕೋಬೋದು ಇದನ್ನು. ಕೊನೆಯಲ್ಲಿ ಬೀಜ, tomato ಬೀಜ ಉಳ್ಕೊಳ್ಳುತ್ತೆ ಅಷ್ಟೇ, tomato ಬೀಜ ಎಲ್ಲ ಹಾಕ್ಕೊಬಾರ್ದು. ಈ ಥರ ಸೋಸಿ ಹಾಕ್ಕೊಳ್ಳೋದ್ರಿಂದ ಸಾಸು ಚೆನ್ನಾಗಿ ಬರುತ್ತೆ. ನೋಡಿ, ಕೊನೆಯಲ್ಲಿ ಉಳಿದಂಥ tomato ಬೀಜಗಳನ್ನ ಬೇಕಾದರೆ ನಾವಿಲ್ಲಿ ಸಾಂಬಾರಿಗೆ ಕೂಡ ಅದನ್ನು ಯೂಸ್ ಮಾಡ್ಕೋಬೋದು. ಇನ್ನೊಂದು ಸ್ಟೆಪ್ಪು ಕೂಡ ರುಬ್ಕೊಂಡಿದ್ದೀನಿ. ನೋಡಿ, ಆಗಿದೆ, ಕ್ಯೂರಿ ರೆಡಿ ಆಗಿದೆ ಕೂಡ. ಇವಾಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಎಲ್ಲ ಬಾಣಲಿಗೆ ಇದನ್ನು ಶಿಫ್ಟ್ ಮಾಡ್ಕೊಳ್ತೀನಿ. ಆದಷ್ಟು ಕಮ್ಮಿ ಫ್ಲೇಮಲ್ಲೇ ಇದನ್ನು ಬೇಯಿಸ್ಕೋಬೇಕಾಗತ್ತೆ, ಇಲ್ಲ ಅಂದರೆ ಮುಖಕ್ಕೆ ಕೈಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ನೀರಿನ ಅಂಶ ಕಮ್ಮಿ ಇರೋದ್ರಿಂದ ಸಿಡಿಯತ್ತೆ. ಲಿಡ್ ಮುಚ್ಕೊಂಡೆ ಆದಷ್ಟು ಇದನ್ನು ಬೇಯಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿ. ಅದು ಬೇಯ್ತಾ ಇದ್ದಂಗೆ ಇಲ್ಲಿ ನೋಡಿ, ಸ್ವಲ್ಪ ಚಕ್ಕೆ, ಲವಂಗ, ಕಾಳು ಮೆಣಸು, ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಒಂದು ಬಿಳಿ ಬಟ್ಟೆ, ಸಣ್ಣ ಬಟ್ಟೆಯಲ್ಲಿ ಇದನ್ನು ಈ ಥರ ಕಟ್ಕೊಂಡು ನೀಟಾಗಿ ಇದು ಸಾಸ್ ಒಳಗೆ ಹಾಕ್ಕೊಳ್ಳೋಣ, tomato ಕ್ಯೂರ್ ಒಳಗೆ ಹಾಕ್ಕೊಳ್ಳೋಣ. ಹೀಗೆ ಹಾಕೋದ್ರಿಂದ ಈ ಸ್ಪೈಸಸ್ದು ಫ್ಲೇವರು ಚೆನ್ನಾಗಿ ಬರುತ್ತೆ. ಚಕ್ಕೆ, ಲವಂಗ, ಏಲಕ್ಕಿ ಇವೆಲ್ಲದ್ರ ಫ್ಲೇವರು ಚೆನ್ನಾಗಿ ಬರುತ್ತೆ ಕೂಡ. ಹಾಗಾಗಿ ಈ ಥರ ಹಾಕ್ಕೊಂಡು ನೋಡಿ, ಒಂದು ಬಟ್ಟೆಲಿ ಕಟ್ಟಿ ಇವಾಗ ಇದನ್ನು ಕೂಡ ಇದರೊಳಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದನ್ನು ಆಗಾಗ ಆಗಾಗ ತಿರುಗಿಸ್ಕೊಳ್ಳೋಣ. ಒಂದು 7ರಿಂದ 8 ನಿಮಿಷ ಆದರೂ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಲಿಡ್ ಮುಚ್ಚಿಬಿಟ್ಟೆ ಬೇಯಿಸ್ಕೋಬೇಕು, ಇಲ್ಲಾಂದರೆ ಮುಖಕ್ಕೆ ಕೈಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಬೆಂದಿದೆ. ಇವಾಗ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಸಕ್ಕರೆ ಯೂಸ್ ಮಾಡ್ತಾಯಿದ್ದೀನಿ. 1 kg tomato ಹಣ್ಣಿಗೆ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಸಿಹಿ ಬೇಕು ಅನ್ನೋರು ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 1 kg tomato ಹಣ್ಣಿಗೆ ಅರ್ಧ ಕಪ್ಪು ಸಕ್ಕರೆ ಸಾಕಾಗತ್ತೆ. ಮತ್ತು ಇಲ್ಲಿ ವಿನಿಗರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಲು ಕಪ್ಪಲ್ಲಿ ಅರ್ಧ ಕಪ್ ಹಾಕ್ಕೊಂಡಿದ್ದೀನಿ, ಅಂದರೆ 8ನೇ ಒಂದು ಭಾಗದಷ್ಟು ನಾನಿಲ್ಲಿ ವಿನಿಗರ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರ ಪುಡಿ ಹಾಕ್ಕೊಳ್ಳೋಣ. ಇಲ್ಲಿ ಬಂದು ಸ್ವಲ್ಪ ಸ್ಪೈಸಸ್ಸು, ಖಾರ ಖಾರ ಇದ್ದರೆ ಚೆನ್ನಾಗಿರತ್ತಲ್ಲ, ಹಾಗಾಗಿ ಅರ್ಧ ಸ್ಪೂನು ಖಾರ ಪುಡಿ ಕೂಡ ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಪ್ಲೇಟ್ ಮುಚ್ಕೊಂಡು ಬೇಯಿಸ್ಕೊಳ್ತೀನಿ. ಆದಷ್ಟು ಪ್ಲೇಟ್ ಮುಚ್ಕೊಂಡೇ ಬೇಯಿಸ್ಕೊಳ್ಳಿ, ಹಾಗೆ ಬಿಟ್ಬಿಟ್ರೆ ಮುಖಕ್ಕೆಲ್ಲ ಹಾರ್ಬಿಡತ್ತೆ, ಹುಷಾರಾಗಿ ಮಾಡ್ಕೋಬೇಕಾಗತ್ತೆ ಇದು. ನೋಡಿ, ಉರಿ ಕಮ್ಮಿ ಮಾಡಿ ಓಪನ್ ಮಾಡಿದಾಗ ಆದಷ್ಟು ಉರಿ ಕಮ್ಮಿ ಮಾಡಿ ಓಪನ್ ಮಾಡಿ ತಿರ್ಕೊಳ್ಳೋಣ. ನೋಡಿ, ಸ್ವಲ್ಪ ಆಗಿದೆ, ತೋರಿಸ್ತೀನಿ, ಇದು ಇನ್ನೂ ಆಗಿಲ್ಲ. ನೋಡಿ, ಈ ರೀತಿ ಪ್ಲೇಟಲ್ಲಿ ಹಾಕ್ಕೊಂಡಾಗ ಈ ಥರ ಅಲ್ಲಲ್ಲೇ ಅಲ್ಲಲ್ಲೇ ಗ್ಯಾಪ್ ಬಿಟ್ಕೊಂಡು ಇದು ಸೋರಬಾರ್ದು.
ಅದು ಅಲ್ಲಲ್ಲೇ ಕಚ್ಕೋಬೇಕು, ಆ ರೀತಿ ಮಾಡಬೇಕಾಗತ್ತೆ. ನೋಡಿ, ಈ ಥರ ಸೋರ್ತಾ ಇದೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರಿನ ಅಂಶ ಇದೆ. ಇನ್ನೂ ಒಂದು 2 ನಿಮಿಷಗಳ ಕಾಲ ಇದೇ ರೀತಿ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, 2 ನಿಮಿಷ ಆಗಿದೆ, ಬೇಯಿಸ್ಕೊಂಡಿದ್ದೀನಿ ಕೂಡ ಇದು. ನೋಡಿ, ಇವಾಗ ಆಗಿದೆ ಅಂದ್ಕೊಳ್ತೀನಿ, 100% ಆಗಿದೆ, ನೀರಿನ ಅಂಶ ಎಲ್ಲ ಹೋಗಿದೆ. ನೋಡಿ, ಇಲ್ಲಿ ಪ್ಲೇಟಲ್ಲಿ ಈ ಥರ ಹಾಕ್ಕೊಂಡ್ರೆ ಅಲ್ಲೇ ಕಚ್ಕೋಬೇಕು, ಅದ್ರ ಸಮೇತ ಕೆಳಗೆ ಇಳಿಬೇಕು. ಆ ರೀತಿ ಪೂರ್ತಿ ಒಂದು ಚೂರು ಉಳ್ಕೊಳ್ದಲೆ ನೋಡಿ ಈ ರೀತಿ ಇಳಿಬೇಕು. ಇದು ಪರ್ಫೆಕ್ಟಾಗಿ ಆಗಿದೆ ಅಂತ tomato sauce ನೋಡಿ ಆಗಿದೆ ಇದು. ಇವಾಗ ಇದನ್ನ ಇನ್ನೊಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದರಲ್ಲಿರೋಂಥ ನಾವು ಮಸಾಲೆಗಳನ್ನ ಒಂದು ಬಟ್ಟೆಲಿ ಕಟ್ಟಿ ಇಟ್ಟಿದ್ವಲ್ಲ, ಅದನ್ನು ತಕ್ಕೊಳ್ಳೋಣ. ನೋಡಿ, ಆಗಿದೆ ಇದು. ಫೈನಲಿ ಸೂಪರಾಗಿ tomato sauce ರೆಡಿಯಾಗಿದೆ. ಉಪ್ಪು ಉಪ್ಪು, ಖಾರ ಖಾರ, ಸಿಹಿ ಸಿಹಿ ಮತ್ತು ಸ್ಪೈಸಿಯಾಗಿ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ. ಇದನ್ನು ತೆಗೆದು ಒಂದು 15-20 ನಿಮಿಷ ತಣ್ಣಗೆ ಹಾಕ್ಬಿಡೋಣ. ಆಮೇಲೆ ಒಂದು ಗಾಜಿನ ಬಾಟ್ಲಲ್ಲಿ ಆಗ್ಬೋದು, ಇಲ್ಲ ಪ್ಲಾಸ್ಟಿಕ್ ಬಾಟ್ಲೇ ಆಗ್ಬೋದು, ಪರವಾಗಿಲ್ಲ. ನೀಟಾಗಿ ತೊಳೆದು ಒರೆಸಿ ಸ್ವಲ್ಪನೂ ನೀರಿಲ್ಲದೆ ಇರೋ ಥರ ಈ ಥರ ಬಾಟ್ಲಲ್ಲಿ ಹಾಕಿ ಒಂದು 2 ತಿಂಗಳ ಕಾಲ ಮೇಲೆ ಬೇರೆ ಬೇಕಾದರೆ ಇಟ್ಕೋಬೋದು, ಇಲ್ಲ ಫ್ರಿಜ್ಜಲ್ಲೇ ಬೇಕಾದ್ರೆ ಒಂದು 5ರಿಂದ 6 ತಿಂಗಳು ಕೂಡ ಇಟ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮನೆಯಲ್ಲೇ ಸಿಂಪಲ್ಲಾಗಿ ಸೂಪರಾಗಿ ಆರೋಗ್ಯವಾಗಿ tomato ಸಾಸ್ನ ರೆಡಿ ಮಾಡ್ಕೋಬೋದು. ನೋಡಿ, ಇಷ್ಟೇ tomato sauce recipe. ಈ tomato sauce ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಎಷ್ಟು ಸೂಪರಾಗಿ ರೆಡಿ ಆಗಿದೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಕೂಡ. ಈ ವಿಧಾನದಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ. Thank you for watching.